ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಕೋಪವು ಬದುಕಿನ ಅಂಧಕಾರ, ಶಾಂತಿಯು ಬಾಳಿನ ಬೆಳಕು. ಕೋಪವು ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ, ಶಾಂತಿ ಅದನ್ನು ಹೆಚ್ಚಿಸುತ್ತದೆ. ಕೋಪವು ಸರ್ವನಾಶದ ಮಾರ್ಗ, ಶಾಂತಿ ಸರ್ವ ನಿರ್ಮಾಣದ ಮಾರ್ಗ. ಕೋಪವು ಮನಸ್ಸನ್ನು ಅಸ್ಥಿರಗೊಳಿಸುತ್ತದೆ, ಶಾಂತಿಯು ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಕೋಪವು ಹೃದಯಕ್ಕೆ ಹಾನಿ ಮಾಡುತ್ತದೆ, ಶಾಂತಿಯು ಅದನ್ನು ಹಗುರಗೊಳಿಸುತ್ತದೆ. ಕೋಪವು ಅಹಂಕಾರದ ಫಲ, ಶಾಂತಿ ವಿನಯದ ಫಲ. ಕೋಪವು ಅಜ್ಞಾನದಿಂದ ಉಂಟಾಗುತ್ತದೆ, ಶಾಂತಿ ಜ್ಞಾನದಿಂದ ಉಂಟಾಗುತ್ತದೆ. ಕೋಪವು ತಾತ್ಕಾಲಿಕ ತೃಪ್ತಿ, ಶಾಂತಿ ಶಾಶ್ವತ ನೆಮ್ಮದಿ. ಕೋಪ ಬಿತ್ತಿದರೆ ನಾಶ ಖಂಡಿತ, ಶಾಂತಿ ಬಿತ್ತಿದರೆ ಸಂತೋಷ ಖಂಡಿತ. ಕೋಪವು ಸಂಬಂಧಗಳನ್ನು ಹಾಳು ಮಾಡುತ್ತದೆ, ಶಾಂತಿ ಅವುಗಳನ್ನು ಬಲಪಡಿಸುತ್ತದೆ. ಕೋಪವು ಹೃದಯವನ್ನು ಕಠಿಣಗೊಳಿಸುತ್ತದೆ, ಶಾಂತಿ ಅದನ್ನು ಮೃದುಗೊಳಿಸುತ್ತದೆ. ಕೋಪವು ಬುದ್ಧಿಯನ್ನು ಮಂದ ಮಾಡುತ್ತದೆ, ಶಾಂತಿ ಬುದ್ಧಿಯನ್ನು ಬೆಳಗಿಸುತ್ತದೆ. ಕೋಪವು ದೇಹವನ್ನು ಸುಡುತ್ತದೆ, ಶಾಂತಿ ದೇಹವನ್ನು ತಂಪು ಮಾಡುತ್ತದೆ. ಕೋಪ ಮನಸ್ಸಿನ ಶತ್ರು, ಶಾಂತಿ ಮನಸ್ಸಿನ ಮಿತ್ರ. ಕೋಪವು ಬಿರುಗಾಳಿಯಂತೆ ಬಿರುಸು, ಶಾಂತಿಯು ಸೋನೆ ಮಳೆಯಂತೆ ತಂಪು. ಕೋಪವು ವಿನಾಶದ ಬಾಗಿಲು, ಶಾಂತಿಯು ಮುಕ್ತಿಗೆ ದಾರಿ. ಕೋಪವು ಮನಸ್ಸನ್ನು ಮಸುಕು ಮಾಡುತ್ತದೆ, ಶಾಂತಿ ಅದನ್ನು ಸ್ಪಷ್ಟಗೊಳಿಸುತ್ತದೆ.
ಕೋಪದ ಹೊತ್ತಿನಲ್ಲಿ ಮೌನವೇ ಉತ್ತಮ. ಶಾಂತಿಯ ಹೊತ್ತಿನಲ್ಲಿ ಮೃದು ಮಾತೇ ಉತ್ತಮ. ಕೋಪಕ್ಕೆ ತಲೆಬಾಗುವುದು ದುರ್ಬಲತೆ, ಶಾಂತಿಗೆ ತಲೆಬಾಗುವುದು ಸಬಲತೆ. ಕೋಪವು ಕ್ಷಣಿಕವಾದರೂ ಅದರ ಪರಿಣಾಮಗಳು ಶಾಶ್ವತ. ಶಾಂತಿಯು ನಿರಂತರ ಮತ್ತು ಶಾಶ್ವತ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.